ನಮಸ್ಕಾರ ಗೆಳೆಯರೇ, ಇವತ್ತು ನೀವು ಗ್ಲೋಬಲ್ ಫೈನಾನ್ಸ್ ಮತ್ತು ಪಾಲಿಟಿಕ್ಸ್ನ ಅತ್ಯಂತ ಮಹತ್ವದ ಸುದ್ದಿಯೊಂದನ್ನು ಕೇಳಲಿದ್ದೀರಿ. ಯಾರ ಬಳಿ ಚಿನ್ನ ಇದೆಯೋ ಅವರ ಮಾತೆ ನಡೆಯುತ್ತದೆ ಅನ್ನೋ ಮಾತಿದೆ. ಹಾಗೂ ಈ ಸಮಯದಲ್ಲಿ ಭಾರತದ ಮಾತು ಇಡೀ ಜಗತ್ತು ಕೇಳ್ತಾ ಇದೆ. ಯಾಕಂದ್ರೆ ಭಾರತವು ಮತ್ತೊಮ್ಮೆ ಬರೋಬ್ಬರಿ 64 ಟನ್ ಚಿನ್ನವನ್ನ ತನ್ನದೇ ಆದ ಮನೆಗೆ, ಅಂದ್ರೆ ಸ್ವದೇಶಕ್ಕೆ ಮರಳಿ ತಂದಿದೆ. ಹೌದು, ಇದು ಯಾವುದೇ ಒಂದು ಸಣ್ಣ ವಿಷಯವಲ್ಲ. ಇದು ಭಾರತೀಯ ರಿಸರ್ವ್ ಬ್ಯಾಂಕ್ RBIನ ರಿಟರ್ನ್ ಗೋಲ್ಡ್ ಹೋಮ್ ಮಿಷನ್ನ ಮುಂದಿನ ಹಂತ. ಆದರೆ ಇಲ್ಲಿ ಬರ್ತಾ ಇರುವ ದೊಡ್ಡ ಪ್ರಶ್ನೆ ಏನಂದ್ರೆ, ಭಾರತವು ಡಾಲರನ್ನು ಬಿಟ್ಟು ಚಿನ್ನದ ಕಡೆಗೆ ತನ್ನ ಹೆಜ್ಜೆಗಳನ್ನು ಮುಂದಿಡುತ್ತಿದೆಯೇ? ಇದು ಜಾಗತಿಕವಾಗಿ ಚರ್ಚೆಯಲ್ಲಿರುವ ಡಿಡಾಲರೈಸೇಷನ್ನ ಆರಂಭವೇ? ಹಾಗೂ ಮುಂಬರುವ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರಂತಹ ನಾಯಕರು ಈ ನಡೆಯಿಂದ ಕೆರಳಬಹುದೇ? ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಬ್ರಿಕ್ಸ್ ಗುಂಪಿನಿಂದ ಹಿಡಿದು ಬ್ಯಾಂಕ್ ಆಫ್ ಇಂಗ್ಲೆಂಡ್ನವರೆಗೆ ಮತ್ತು ಭಾರತದ ಬದಲಾಗ್ತಾ ಇರುವ ಆರ್ಥಿಕ ನಡೆಯ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ವಿಷಯ ಏನಂದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ RBI ಏಪ್ರಿಲ್ನಿಂದ ಸೆಪ್ಟೆಂಬರ್ 2025ರ ನಡುವೆ 64 ಟನ್ ಚಿನ್ನವನ್ನು ಇಂಗ್ಲೆಂಡ್ನಿಂದ ಭಾರತಕ್ಕೆ ಮರಳಿ ತಂದಿದೆ. ಅಂದರೆ ಕೇವಲ 6 ತಿಂಗಳ ಅವಧಿಯಲ್ಲಿ ಭಾರತವು ಬ್ರಿಟನ್ನ ಬೇಸ್ಮೆಂಟಿಂದ ಇಷ್ಟೊಂದು ಪ್ರಮಾಣದ ಚಿನ್ನವನ್ನು ಸ್ಥಳಾಂತರಿಸಿದೆ. ನೀವು ಇಲ್ಲಿ ಇಡೀ ಅಂಕಿಅಂಶವನ್ನು ನೋಡಿದರೆ ಇವತ್ತಿಗೆ ಭಾರತದ ಹತ್ತಿರ ಒಟ್ಟು 880.8 ಟನ್ ಗೋಲ್ಡ್ ರಿಸರ್ವ್ ಇದೆ. ಇದರಲ್ಲಿ ಈಗ 575.8 ಟನ್ ಚಿನ್ನ ಭಾರತದ ನೆಲದ ಮೇಲೆಯೇ ಇರಿಸಲ್ಪಟ್ಟಿದೆ. ಅಂದರೆ ನಮ್ಮ ಬಳಿ ಇರುವ ಒಟ್ಟು ಚಿನ್ನದ ಮೂರನೇ ಎರಡರಷ್ಟು ಭಾಗವು made in India, stored India ಆಗಿದೆ. ಮೊದಲು ಭಾರತವು ತನ್ನ ಹೆಚ್ಚಿನ ಚಿನ್ನದ ಸಂಗ್ರಹವನ್ನು ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಭದ್ರತಾ ಕಮಾನುಗಳಲ್ಲಿ ಇಡ್ತಾ ಇತ್ತು. ಆದರೆ ಈಗ RBIನ ಕಾರ್ಯತಂತ್ರ ಸ್ಪಷ್ಟವಾಗಿದೆ. ಬೇರೆಯವರ ಕಮಾನುಗಳ ಮೇಲೆ ಅಲ್ಲ, ತಮ್ಮ ಮೇಲೇನೆ ಭರವಸೆ ಇಡಿ ಅನ್ನೋದು. ಹಾಗೇನೆ ಈಗ ಮತ್ತೊಂದು ಆಸಕ್ತಿದಾಯಕ ಅಂಶವನ್ನು ಗಮನಿಸುವುದಾದರೆ, ಮೊದಲು ಭಾರತದ ವಿದೇಶಿ ವಿನಿಮಯ ಸಂಗ್ರಹದಲ್ಲಿ ಡಾಲರ್ನ ಪಾಲು 70% ರಷ್ಟಿತ್ತು. ಆದರೆ ಈಗ ಅದು ಕಡಿಮೆಯಾಗಿ ಕೇವಲ 31%ಗೆ ತಲುಪಿದೆ. ಇದಕ್ಕೆ ಪ್ರತಿಯಾಗಿ ಚಿನ್ನದ ಪಾಲು ಏರಿಕೆಯಾಗಿ ಸುಮಾರು 14%ಗೆ ತಲುಪಿದೆ. ಗೆಳೆಯರೇ, RBI ಇವತ್ತಿಗೂ US ಟ್ರೆಜರಿಯಲ್ಲಿ ಹಣವನ್ನು ಇರಿಸಿದ್ದು ನಿಜ. ಆದರೆ ಮೊದಲು 238 ಬಿಲಿಯನ್ ಡಾಲರ್ಗಳನ್ನು ಇಡುತ್ತಿದ್ರೆ ಈಗ ಕೇವಲ 219 ಬಿಲಿಯನ್ ಡಾಲರ್ಗಳು ಉಳಿದಿವೆ. ಅಂದರೆ ಭಾರತವು ನಿಧಾನವಾಗಿ ಆದರೆ ಸ್ಪಷ್ಟವಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಹಾಗೂ ರಷ್ಯಾ, ಚೀನಾ, ಟರ್ಕಿ ಮತ್ತು ಪೋಲೆಂಡ್ನಂತಹ ದೇಶಗಳು ಈಗಾಗಲೇ ಅಳವಡಿಸಿಕೊಂಡಿರುವ ಅದೇ ಕಾರ್ಯತಂತ್ರ ಇದು. ಯಾಕಂದ್ರೆ ತಮ್ಮ ಹಣವು ಪಾಶ್ಚಿಮಾತ್ಯ ಹಣಕಾಸು ವ್ಯವಸ್ಥೆಯಲ್ಲಿ ಯಾವುದೇ ಕಾರಣಕ್ಕೂ ಫ್ರೀಜ್ ಆಗುವುದನ್ನು ಯಾರು ಬಯಸುವುದಿಲ್ಲ. ಒಂದು ಕಾಲದಲ್ಲಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಕಾನೂನುಗಳು ಪ್ರಪಂಚದ ಅತ್ಯಂತ ಸುರಕ್ಷಿತ ಸ್ಥಳಗಳೆಂದು ಪರಿಗಣಿಸಲ್ಪಟ್ಟಿದ್ದವು. ಕ್ವೀನ್ ಎಲಿಜಬೆತ್ ಅವರೇ ಅಲ್ಲಿಗೆ ಹೋಗಿ ಚಿನ್ನದ ಇಟ್ಟಿಗೆಗಳನ್ನು ವೀಕ್ಷಿಸುತ್ತಿದ್ರು. ಆದರೆ ಈಗ ಕಾಲ ಬದಲಾಗಿದೆ. ಈ ಕಮಾನುಗಳು ಈಗ ಭರವಸೆಯ ಬದಲು ಅಪಾಯದ ಸಂಕೇತಗಳಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ರಷ್ಯಾ ಮೇಲೆ ಪಾಶ್ಚಿಮಾತ್ಯ ದೇಶಗಳು ನಿರ್ಬಂಧಗಳನ್ನು ವಿಧಿಸಿದಾಗ ಅದರ $300 ಬಿಲಿಯನ್ ಸಂಗ್ರಹವನ್ನ ತಕ್ಷಣವೇ ಫ್ರೀಜ್ ಮಾಡಲಾಗಿತ್ತು. ಅಫ್ಘಾನಿಸ್ತಾನದ ಚಿನ್ನ ಮತ್ತು ಡಾಲರ್ ಸಂಗ್ರಹವನ್ನು ಸಹ ತಡೆ ಹಿಡಿಯಲಾಯಿತು. ಸೊ ನಿಮ್ಮ ಕಸ್ಟಡಿಯಲ್ಲಿಲ್ಲದ ಚಿನ್ನ ನಿಮ್ಮದೇ ಅಲ್ಲ ಅನ್ನೋ ಕಠಿಣ ಸತ್ಯವನ್ನ ಇಡೀ ಜಗತ್ತು ಇದರಿಂದ ಅರ್ಥ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಭಾರತವು ಈಗ ಇಲ್ಲಿಯವರೆಗೆ ಒಟ್ಟು 280 ಟನ್ ಚಿನ್ನವನ್ನ ವಿದೇಶದಿಂದ ವಾಪಸ್ಸು ಕರೆಸಿಕೊಂಡಿದ್ದು, ಈಗ ವಿದೇಶದಲ್ಲಿ ಕೇವಲ 290 ಟನ್ ಚಿನ್ನ ಮಾತ್ರ ಉಳಿದಿದೆ. ಉಳಿದ ಚಿನ್ನವು ಭಾರತದ ಕಮಾನುಗಳಲ್ಲಿವೆ, ಅಂದರೆ ನಾಗ್ಪುರ್ ಮತ್ತು ಮುಂಬೈನಲ್ಲಿ ಸುರಕ್ಷಿತವಾಗಿವೆ. ಸೊ RBI ಇಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕಾಗಿ ಇಲ್ಲಿ ಮೂರು ಮುಖ್ಯ ಕಾರಣಗಳಿವೆ. ಮೊದಲನೆಯದಾಗಿ ಭದ್ರತೆ ಮತ್ತು ಅಪಾಯ ನಿರ್ವಹಣೆ. ಗೆಳೆಯರೇ, ಜಿಯೋಪಾಲಿಟಿಕ್ನ ಪರಿಸರ ಬದಲಾಗ್ತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧ, ಮಧ್ಯಪ್ರಾಚ್ಯದ ಉದ್ವಿಗ್ನತೆ ಮತ್ತು ಅಮೆರಿಕಾದ ರಾಜಕೀಯ ಅನಿಶ್ಚಿತತೆ ಇವೆಲ್ಲವೂ ಕೇವಲ ಒಂದೇ ಕರೆನ್ಸಿಯ ಮೇಲೆ ಸಂಪೂರ್ಣ ಭರವಸೆ ಇಡುವುದು ಅಪಾಯಕಾರಿ ಅಂತ ತೋರಿಸಿದೆ. ಎರಡನೇದಾಗಿ ಚಿನ್ನದ ಮೌಲ್ಯ ಹೆಚ್ಚಳ. ಗೆಳೆಯರೇ, ಚಿನ್ನವು ಕೇವಲ ಒಂದು ಲೋಹವಲ್ಲ, ಅದು ಈಗ ಹಣವನ್ನು ರಕ್ಷಿಸುವ ಮನಿ ಪ್ರೊಟೆಕ್ಟರ್ ಆಗಿ ಮಾರ್ಪಟ್ಟಿದೆ. ಇವತ್ತಿಗೆ RBI ಬಳಿ $102 ಬಿಲಿಯನ್ ಮೌಲ್ಯದ ಚಿನ್ನ ಇದೆ. ವಿದೇಶಿ ಸಂಗ್ರಹದಲ್ಲಿ ಚಿನ್ನದ ತೂಕ 6.5ರಿಂದ 14%ಗೆ, ಅಂದರೆ 2 ಪಟ್ಟು ಹೆಚ್ಚಾಗಿದೆ. ಮೂರನೇದಾಗಿ ಡಾಲರ್ನ ಹಿಡಿತದ ಕುಸಿತ. ಗೆಳೆಯರೆ, ಬ್ರಿಕ್ಸ್ನಂತಹ ಗುಂಪುಗಳು ಈಗ ಡಾಲರನ್ನು ಬೈಪಾಸ್ ಮಾಡುವುದಕ್ಕಾಗಿ ಮಾರ್ಗಗಳನ್ನು ರೂಪಿಸುತ್ತಿವೆ. ಭಾರತವು ಇದನ್ನು ನೇರವಾಗಿ De-dollarization ಅಂತ ಹೇಳದಿದ್ರೂ ವಾಸ್ತವವಾಗಿ ನಮ್ಮ ಸಂಗ್ರಹದ ಸ್ವರೂಪ ಬದಲಾಗ್ತಾ ಇದೆ. ಗೆಳೆಯರೇ, ಇಲ್ಲಿ ಭಾರತ ಅಷ್ಟೇ ಈ ಹೆಜ್ಜೆಯನ್ನು ಇಡ್ತಾ ಇಲ್ಲ. ಪೋಲೆಂಡ್ 100 ಟನ್ ಚಿನ್ನವನ್ನ, ಹಂಗೇರಿ 63 ಟನ್ ಚಿನ್ನವನ್ನ ವಾಪಸ್ ಕರೆಸಿಕೊಂಡಿದೆ. ಜರ್ಮನಿ 2020ರಲ್ಲಿಯೇ ಬರೋಬ್ಬರಿ 300 ಟನ್ ಚಿನ್ನವನ್ನ ಮರಳಿ ತಂದಿದೆ. ಟರ್ಕಿ ಕೂಡ ಇದೇ ರೀತಿ ಮಾಡಿದೆ. ಗೆಳೆಯರೇ, ಇದರ ಅರ್ಥ ಒಂದೇ, ಇತರರ ಮೇಲಿನ ಭರವಸೆ ಅಂತ್ಯ, ಸ್ವತಃ ನಿಯಂತ್ರಣ ಆರಂಭ. ಹಾಗಾದ್ರೆ RBI ಎಲ್ಲ ಚಿನ್ನವನ್ನ ವಾಪಸ್ ತರುತ್ತಿದೆ? ಇಲ್ಲ, ಕನಿಷ್ಠ 100 ಟನ್ ಚಿನ್ನ ಇಂಗ್ಲೆಂಡ್ನಲ್ಲಿಯೇ ಉಳಿಯುವ ಸಾಧ್ಯತೆ ಇದೆ. ಯಾಕಂದ್ರೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿರುವ ಚಿನ್ನವನ್ನ ಕೊಲ್ಯಾಟ್ರಲ್ ರೂಪದಲ್ಲಿ ಬಳಸಬಹುದು. ಅಂದ್ರೆ ಅಗತ್ಯವಿದ್ದಾಗ ಅದನ್ನು ತಕ್ಷಣವೇ ಮಾರಾಟ ಮಾಡಬಹುದು ಅಥವಾ ಟ್ರೇಡ್ ಮಾಡಬಹುದು. ಭಾರತವು ತನ್ನದೇ ಆದ ಎಕ್ಸ್ಚೇಂಜ್ಗಳನ್ನು, ಉದಾಹರಣೆಗೆ ಗಿಫ್ಟ್ ಸಿಟಿ, ಶಾಂಘೈ ಮೆಟಲ್ ಎಕ್ಸ್ಚೇಂಜ್ನಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆಸುವವರೆಗೆ ಸ್ವಲ್ಪ ಚಿನ್ನವನ್ನು ಹೊರಗೆ ಇಡುವುದು ಒಂದು ಕಾರ್ಯತಂತ್ರದ ನಿರ್ಧಾರವಾಗಿದೆ. ಇವತ್ತಿಗೆ ಭಾರತದ ಬಳಿ 880 ಟನ್ ಚಿನ್ನ ಇದೆ. ಮುಂದಿನ 2 ವರ್ಷಗಳಲ್ಲಿ ಇದು 1000 ಟನ್ ತಲುಪಬಹುದು ಮತ್ತು ಆ ಸಮಯದಲ್ಲಿ ಭಾರತವು ಒಟ್ಟು ಸಂಗ್ರಹದ ಕೇವಲ 10% ಮಾತ್ರ ವಿದೇಶದಲ್ಲಿ ಇರಿಸಲು ನಿರ್ಧರಿಸಬಹುದು. ಅಂದರೆ ಇನ್ನು ಸುಮಾರು 190 ಟನ್ ಚಿನ್ನವನ್ನ ವಾಪಸ್ ತರಲಾಗುವುದು. ಆಗ ಭಾರತ ಕೇವಲ ಚಿನ್ನದ ಹೋಲ್ಡರ್ ಆಗಿ ಉಳಿಯುವುದಿಲ್ಲ, ಬದಲಿಗೆ ಗೋಲ್ಡ್ ಪವರ್ ಆಗಿ ಹೊರಹೊಮ್ಮುತ್ತದೆ ಹಾಗೂ ಡಾಲರ್ಗೆ ಸವಾಲು ಹಾಕುವ ದೇಶಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ಕೊನೆಯದಾಗಿ ಹೇಳುವುದಾದರೆ ಗೆಳೆಯರೆ, ಭಾರತದ ಈ ಗೋಲ್ಡ್ ರಿಪ್ಯಾಟ್ರಿಯೇಷನ್ಸ್ ಅಂದರೆ ಈ ಚಿನ್ನದ ಮರುಪಡೆತ ಕೇವಲ ಒಂದು ಭಾವನಾತ್ಮಕ ನಿರ್ಧಾರವಲ್ಲ, ಇದು ಕಾರ್ಯತಂತ್ರದ, ಹಣಕಾಸಿನ ಮತ್ತು ಜಿಯೋ ಪಾಲಿಟಿಕ್ಸ್ನ ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಒಂದ್ ಕಡೆ ಡಾಲರ್ನ ಪ್ರಾಬಲ್ಯ ಕಡಿಮೆ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಭಾರತದ ಚಿನ್ನದ ಸಂಗ್ರಹದ ಶಕ್ತಿ ಹೆಚ್ಚಾಗ್ತಾ ಇದೆ. ಗೆಳೆಯರೆ, ಚಿನ್ನವು ಈಗ ಕೇವಲ ಆಭರಣಗಳಲ್ಲಿ ಅಷ್ಟೇ ಅಲ್ಲ, ಭಾರತದ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಭದ್ರತೆಯ ಸಂಕೇತವಾಗಿ ಮಾರ್ಪಟ್ಟಿದೆ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.